ನಿತ್ಯ ಜೀವವೆಂದರೇನು ಮತ್ತು ಅದನ್ನು ಹೇಗೆ ಪಡೆದುಕೊಳ್ಳುವುದರ ಬಗ್ಗೆ ಇವತ್ತು ಚಿಕ್ಕ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಪರಿಶುದ್ಧ ಗ್ರಂಥದಲ್ಲಿ ಯೋಹಾನನ ಸುವಾರ್ತೆ 5ನೇ ಅಧ್ಯಾಯ 39ನೇ ವಾಕ್ಯ ಈ ರೀತಿ ಹೇಳುತ್ತದೆ: ಬರಹಗಳನ್ನು ಪರಿಶೋಧಿಸಿರಿ, ಅವುಗಳಲ್ಲಿ ನಿಮಗೆ ನಿತ್ಯ ಜೀವ ಉಂಟೆಂದು ನೀವು ನೆನೆಸುತ್ತೀರಲ್ಲ, ಅವುಗಳೇ ನನ್ನ ವಿಷಯವಾಗಿ ಸಾಕ್ಷಿ ಕೊಡುವವುಗಳಾಗಿವೆ. ಹೌದು, ಈ ವಾಕ್ಯದ ಪ್ರಕಾರ ಬರಹಗಳು ಅಂದರೆ ದೇವರ ವಾಕ್ಯವು ಯೇಸು ಸ್ವಾಮಿಯ ವಿಷಯವಾಗಿ ಸಾಕ್ಷಿ ಕೊಡುತ್ತದೆ. ಹೌದು, ನಾವು ದೇವರ ವಾಕ್ಯವನ್ನು ಪರಿಶೋಧಿಸಬೇಕು, ಯಾಕೆಂದರೆ ದೇವರ ವಾಕ್ಯದಲ್ಲಿ ನಿತ್ಯ ಜೀವವುಂಟು. ಈ ನಿತ್ಯ ಜೀವವನ್ನು ನಾವು ಹೇಗೆ ಪಡೆದುಕೊಳ್ಳಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯೋಹಾನನ ಸುವಾರ್ತೆ 17ನೇ ಅಧ್ಯಾಯ 3ನೇ ವಾಕ್ಯ, ಒಬ್ಬನೇ ಸತ್ಯದೇವರಾಗಿರುವ ನಿನ್ನನ್ನು ನೀನು ಕಳುಹಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ಅವರು ಅರಿತುಕೊಳ್ಳುವುದೇ ನಿತ್ಯ ಜೀವ. ಹೌದು, ಈ ವಾಕ್ಯದ ಪ್ರಕಾರ ತಂದೆಯಾದ ದೇವರ ಬಗ್ಗೆ ಮತ್ತು ಆತನು ಕಳುಹಿಸಿದ ಮಗನಾದ ಯೇಸುವಿನ ಕುರಿತು ಅರಿತುಕೊಳ್ಳುವುದೇ ನಿತ್ಯ ಜೀವವಾಗಿದೆ. ಅವರ ಬಗ್ಗೆ ತಿಳಿದುಕೊಳ್ಳುವುದೇ ನಿತ್ಯ ಜೀವಕ್ಕೆ ಮೂಲವಾಗಿದೆ. ಅವರನ್ನು ತಿಳಿದುಕೊಳ್ಳಬೇಕು ಮತ್ತು ಅವರೊಡನೆ ಹೆಚ್ಚಾಗಿ ಸಂಬಂಧವನ್ನು ಬೆಳೆಸಿಕೊಳ್ಳಬೇಕು. ತಂದೆಯಾದ ದೇವರ ಬಗ್ಗೆ ಮತ್ತು ಆತನು ಕಳುಹಿಸಿಕೊಟ್ಟ ಮಗನಾದ ಯೇಸುವಿನ ಕುರಿತು ಅರಿತುಕೊಳ್ಳುವುದು ಎಂದರೆ ಅವರ ಕಡೆಗೆ ಪ್ರೀತಿ, ಗೌರವ, ವಿಧೇಯತೆ, ಕೃತಜ್ಞತೆ ಮತ್ತು ಹೆಚ್ಚಾದ ವಾತ್ಸಲ್ಯವಿರಬೇಕು. ದೇವರನ್ನು ಆತನಿರುವಂತೆ ತಿಳಿದುಕೊಳ್ಳಬೇಕಾಗಿದೆ. ಎಂದರೆ ಆತನನ್ನು ಕಾನೂನು ನೀಡುವವ, ಸಾರ್ವಭೌಮ ಹಾಗೂ ನಮ್ಮ ತಂದೆ, ನಮ್ಮ ಸ್ನೇಹಿತ ಎಂದು ತಿಳಿದುಕೊಳ್ಳುವುದು ಮತ್ತು ಪರಿಗಣಿಸುವುದು ತುಂಬ ಪ್ರಾಮುಖ್ಯ. ನಮ್ಮ ಸಂಪೂರ್ಣ ಆತ್ಮವನ್ನು ಆತನಿಗೆ ಒಪ್ಪಿಸಿ ಮತ್ತು ಆತನ ಕಾನೂನನ್ನು ಪಾಲಿಸಲು ಶ್ರಮಿಸಬೇಕು. ನಾವು ವಾಕ್ಯವನ್ನು ಓದುವುದರಲ್ಲಿ ಹೆಚ್ಚು ಸಮಯವನ್ನು ಕಳೆಯುವಾಗ ನಾವು ತಂದೆ ಮತ್ತು ಯೇಸುವನ್ನು ತಿಳಿದುಕೊಳ್ಳಬಹುದು ಹಾಗೂ ನಾವು ಅವರ ಪಾತ್ರಗಳನ್ನು, ಗುಣಲಕ್ಷಣಗಳನ್ನು ಮತ್ತು ಅವರ ಹೃದಯವನ್ನು ಅರ್ಥ ಮಾಡಿಕೊಳ್ಳುತ್ತೇವೆ ಮತ್ತು ಅವರೊಂದಿಗೆ ಆಳವಾದ ಸಂಬಂಧವನ್ನು ಹೊಂದಿರುತ್ತೇವೆ. ಹೌದು, ನಾವು ಯಾರನ್ನಾದರೂ ಪ್ರೀತಿಸಿದರೆ ಅವರ ಬಗ್ಗೆ ಮತ್ತು ಅವರ ಪಾತ್ರದ ಬಗ್ಗೆ ಮತ್ತು ಅವರು ನಮಗಾಗಿ ಎಷ್ಟು ಮಾಡಿದ್ದಾರೆ ಎಂಬುದರ ಬಗ್ಗೆ ತಿಳಿದಾಗ ನಾವು ಪ್ರೀತಿಸಬಹುದು ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಅದೇ ರೀತಿ ನಾವು ದೇವರನ್ನು ವೈಯಕ್ತಿಕವಾಗಿ ಅರ್ಥ ಮಾಡಿಕೊಂಡಾಗ ಮತ್ತು ಅವರು ನಮಗಾಗಿ ಎಷ್ಟು ಕೆಲಸ ಮಾಡಿದ್ದಾರೆ ಮತ್ತು ಈ ಎಲ್ಲ ಸೃಷ್ಟಿಯಲ್ಲಿ ಅವರ ಶ್ರಮವನ್ನು ಯೋಚಿಸಿದಾಗ ಅವರು ನಮಗಾಗಿ ಇದೆಲ್ಲವನ್ನೂ ಮಾಡಿದ್ದಾರೆ ಮತ್ತು ಅವರ ಪ್ರತಿದಿನ ನಮಗೆ ಬೇಕಾದಕ್ಕಿಂತ ಹೆಚ್ಚಿದನ್ನೇ ಒದಗಿಸುತ್ತಿದ್ದಾರೆ. ಹೌದು, ನಾವು ದೇವರ ವಾಕ್ಯವನ್ನು ಓದುವುದರಲ್ಲಿ ಮತ್ತು ಧ್ಯಾನಿಸುವುದರಲ್ಲಿ ಹೆಚ್ಚು ಸಮಯವನ್ನು ವಿನಿಯೋಗಿಸಿದಾಗ ಮಾತ್ರ ನಾವು ದೇವರ ಪ್ರೀತಿ ಮತ್ತು ಶ್ರಮವನ್ನು ಅರ್ಥ ಮಾಡಿಕೊಳ್ಳಬಹುದು. ನಾವು ಆತನನ್ನು ಪೂರ್ಣ ಹೃದಯದಿಂದ ತಿಳಿದುಕೊಳ್ಳಲು ಮತ್ತು ಅವರನ್ನು ಪೂರ್ಣ ಹೃದಯದಿಂದ ಪ್ರೀತಿಸಲು ನಾವು ವಾಕ್ಯವನ್ನು ಪ್ರತಿನಿತ್ಯ ಧ್ಯಾನಿಸೋಣ. ಇವಾಗ ತಂದೆ ಮತ್ತು ಯೇಸು ಕ್ರಿಸ್ತನ ಬಗ್ಗೆ ನಾವು ಹೇಗೆ ತಿಳಿಯಬಹುದು? ಕೀರ್ತನೆಗಳು 34ನೇ ಅಧ್ಯಾಯ 8ನೇ ವಾಕ್ಯ ಓದಿಕೊಂಡಾಗ, ಕರ್ತನು ಒಳ್ಳೆಯವನೆಂದು ರುಚಿಸಿ ನೋಡಿರಿ, ಆತನಲ್ಲಿ ಆಶ್ರಯಿಸಿಕೊಳ್ಳುವ ಮನುಷ್ಯನು ಧನ್ಯನು. ಹೌದು, ಇತರರು ಹೇಳುವ ಮಾತುಗಳು ಮತ್ತು ಅವರ ಅನುಭವಗಳು ಮತ್ತು ದೇವರೊಂದಿಗಿನ ಅವರ ಸಂಬಂಧವನ್ನು ಆಧರಿಸಿ ನಾವು ದೇವರನ್ನು ತಿಳಿದುಕೊಳ್ಳಬಾರದು. ನಾವೇ ದೇವರನ್ನು ವೈಯಕ್ತಿಕವಾಗಿ ಅನುಭವಿಸಿದಾಗ, ನಾವೇ ಅದನ್ನು ರುಚಿ ಮಾಡಿದಾಗ ನಾವು ಆತನ ಬಗ್ಗೆ ಹಾಗೂ ಆತನ ಗುಣಲಕ್ಷಣಗಳು ಹಾಗೂ ಆತನ ಹೃದಯ ಮತ್ತು ಪ್ರೀತಿಯ ಬಗ್ಗೆ ತಿಳಿದುಕೊಳ್ಳಬಹುದು. ಆಗ ನಾವು ಆತನನ್ನು ನಿಜವಾಗಲಿಯೂ ತಿಳಿದುಕೊಳ್ಳಬಹುದು ಮತ್ತು ಆತನೊಂದಿಗೆ ನಿಕಟ ಸಂಬಂಧವನ್ನು ಹೊಂದಬಹುದು. ಇದನ್ನೆಲ್ಲ ತಿಳಿದ ನಂತರ ನಾವು ಇವನ್ನೆಲ್ಲ ನಂಬುವಂಥವರಾಗಿರಬೇಕು ಮತ್ತು ದೀಕ್ಷಾಸ್ನಾನ ಪಡೆಯಬೇಕು. ಹಾಗೂ ಈಗಾಗಲೇ ದೀಕ್ಷಾಸ್ನಾನ ಹೊಂದಿರುವಂಥ ನಾವು ನಮ್ಮ ಆಧ್ಯಾತ್ಮಿಕತೆಯಲ್ಲಿ ಯಾವಾಗಲೂ ದೇವರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಮತ್ತು ಆತನಿಗೆ ಹತ್ತಿರವಾಗಲು ಪ್ರಯತ್ನಿಸಬೇಕು. ಮತ್ತು ನಾವು ಯಾವಾಗಲೂ ಶಾಶ್ವತ ವಿಷಯಗಳ ಮೇಲೆ ದೇವರೊಂದಿಗೆ ಶಾಶ್ವತವಾಗಿ ಬದುಕಲು, ಶಾಶ್ವತ ಜೀವನವನ್ನು ಪಡೆಯುವುದರ ಮೇಲೆ ಕೇಂದ್ರೀಕರಿಸುವಂಥವರಾಗಿರೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.